ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. We are matka guessing Kannada ಚಾನಲ್ಗೆ ಸ್ವಾಗತ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕಳಿಸ್ತಕ್ಕಂಥ ವಿಡಿಯೋಗಳು ನಿಮ್ಗೆ ಬೇಗ ಸಿಗ್ತವೆ ಅಂತ ಹೇಳ್ತಾ ಬನ್ನಿ ಇವತ್ತಿನ video ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನಿಮಗೆ ಮೇನ್ ಬಜಾರಲ್ಲಿ ಒಂದು ಗೇಮನ್ನು ಹೇಳ್ಕೊಡ್ತಾ ಇದ್ದೀನಿ. ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಲ್ಲಿ ಸೋಮವಾರ ಎಂಬತ್ತ್ಮೂರು ಇದೆ ನೋಡಿ. ಸೋಮವಾರ ಎಂಬತ್ತ್ಮೂರು ಗುಣಿಸ್ಬೇಕು. ಎಂಟು ಮೂರಲೆ ಇಪ್ಪತ್ತ್ನಾಲ್ಕು, ಎಂಟು ಮೂರಲೆ ಇಪ್ಪತ್ತ್ನಾಲ್ಕು ಅಲ್ವಾ? ಇಪ್ಪತ್ತ್ನಾಲ್ಕಕ್ಕೆ ಟೂ ಪ್ಲಸ್ ಇದು. ಈ ಪ್ಲಸ್ಸಿಗೆ ಒಂದು ಪ್ಲಸ್ ಲಾಸ್ಟಿಗೆ ಬರುತ್ತಂದರೆ ಲಾಸ್ಟಲ್ಲಿ ನೋಡ್ಕೊಂಬರ್ಬೇಕು. ಟೂ ಪ್ಲಸ್ ಇದು, ಇದಕ್ಕೆ ಒಂದು ಕಡಿಮೆ ಒನ್ ಪ್ಲಸ್ ಬರಬೇಕು. ನಿಮ್ಮ ಕೆಳಗೆ ಒಂದು ಹತ್ತು ಹದಿನೈದು ಮನೆ ಬಂದರೆ ಇಲ್ಲಿ ಮೂವತ್ತ್ನಾಲ್ಕು ಬಂದಿರುತ್ತೆ. ಮೂವತ್ತ್ನಾಲ್ಕು ಇಪ್ಪತ್ತ್ನಾಲ್ಕಕ್ಕೆ ಒನ್ ಅಪ್ ಸ್ಟಡಿ ಅಂತ ಬಿದ್ದಿರುತ್ತೆ. ಇಪ್ಪತ್ತ್ನಾಲ್ಕಕ್ಕೆ ಒನ್ ಅಪ್ ಸ್ಟಡಿ ಅಂತ ಬಿದ್ದಿರುತ್ತೆ. ಮೂವತ್ತ್ನಾಲ್ಕು ಇದೆ, ಮೂವತ್ತ್ನಾಲ್ಕು ಇಲ್ಲಿದೆ ನೋಡ್ರಿ, ಫಸ್ಟಿಗಿರೋದು. ನೆಕ್ಸ್ಟ್ ಇಲ್ಲಿ ಎಂಬತ್ತೊಂಬತ್ತಿದೆ ನೋಡಿ. ಇಪ್ಪತ್ತೆರಡು ಒಂದು ಇಪ್ಪತ್ತ್ನಾಲ್ಕು, ಇಪ್ಪತ್ತೆರಡು ಒಂದು ಇಪ್ಪತ್ತ್ನಾಲ್ಕು ಎಂಬತ್ತೊಂಬತ್ತಿದೆ. ಎಂಟೊಂಬತ್ತು ಎಪ್ಪತ್ತೆರಡು, ಎಂಟೊಂಬತ್ತು ಎಪ್ಪತ್ತೆರಡು ಅಂದರೆ ಅಲ್ಲಿ ಇಪ್ಪತ್ತ್ನಾಲ್ಕಕ್ಕೆ ಅಪೋಸಿಟ್ ಟೂ ಡೌನ್ ಅಂತ ಎಪ್ಪತ್ತೆರಡು ಆಗುತ್ತೆ. ಎಂಟೊಂಬತ್ತು ಎಪ್ಪತ್ತೆರಡು, ಎಂಟೊಂಬತ್ತು ಎಪ್ಪತ್ತೆರಡು. ಇಲ್ಲಿ ನೋಡಿ, ಎಪ್ಪತ್ತೆರಡಕ್ಕೆ ಒನ್ ಅಪ್ ಸ್ಟಡಿ ಅಂತ ಬರಬೇಕು. ಇಲ್ಲಿದೆ ನೋಡಿ, ಒಂದು ಐದಾರು ಮನೆ ಕೆಳಗೆ ಬಂದರೆ ಒನ್ ಡೌನ್ ಪ್ಲಸ್ ಅಂದರೆ ನಾಲ್ಕು ಪ್ಲಸ್ ಬರುತ್ತಂದರೆ ಲಾಸ್ಟಲ್ಲಿ ಎಂಬತ್ತೆರಡಿದೆ, ಲಾಸ್ಟಲ್ಲಿ ಎಂಬತ್ತೆರಡಿದೆ. ಇನ್ನು ಕೊನೆ ಸೆಟ್ಟಿಗೆ ಬಂದಾಗ ಇಲ್ಲಿ ಐದು ನಾಲ್ಕು ಇಪ್ಪತ್ತು, ಐದು ನಾಲ್ಕು ಇಪ್ಪತ್ತು, ಇಪ್ಪತ್ತಿದೆ. ಇಪ್ಪತ್ತು ಒನ್ ಅಪ್ ಸ್ಟಡಿ ಅಂತ ಅದೇ ವಾರದಲ್ಲಿ ಬಂದಿದೆ. ಮೂವತ್ತು, ಇಪ್ಪತ್ತಿಗೆ ಒನ್ ಅಪ್ ಸ್ಟಡಿ ಅಂತ ಅದೇ ವಾರದಲ್ಲಿ ಬಂದಿದೆ. ಅಂದರೆ ಮೂವತ್ತ್ನಾಲ್ಕು, ಎಂಬತ್ತೆರಡು ಅಪೋಸಿಟ್ ಟೂಡು, ಇದಕ್ಕೆ ಅಪೋಸಿಟ್ ಟೂಡು ಮೂವತ್ತಿರುತ್ತೆ. ಎಲ್ಲ ಲಾಸ್ಟಲ್ಲಿರ್ತವೆ. ಮೂರು ಸೆಟ್ ಆದವು. ಇಲ್ಲ ಫಸ್ಟ್ ಸೆಟ್ಟಿಗೆ ಬಂದಾಗ ಎಂಟು ಮೂರು ಇಪ್ಪತ್ತ್ನಾಲ್ಕು, ಒನ್ ಅಪ್ ಸ್ಟಡಿ ಬಿದ್ದಮೇಲೆ ಮೂರು ಮನೆ ತೆಳಗೆ ಬರಬೇಕು ಅದೇ ವಾರ, ಒಂದು ಎರಡು ಮೂರು. ನೋಡಿ ಮೂವತ್ತ್ನಾಲ್ಕಕ್ಕೆ ಒನ್ ಡೌನ್ ಒನ್ ಡೌನ್ ಅಂತ ಇರುತ್ತೆ. ಮೂವತ್ತ್ನಾಲ್ಕಕ್ಕೆ ಒನ್ ಡೌನ್ ಒನ್ ಡೌನ್ ಅಂತ ಬಿದ್ದಿರುತ್ತೆ ಲಾಸ್ಟಲ್ಲಿ. ಇಲ್ಲಿ ಲಾಸ್ಟಲ್ಲಿ ಫಸ್ಟ್ ಸೆಟ್ ಇದೆ. ಇದು ಸೆಕೆಂಡ್ ಸೆಟ್ಟು ಎಂಟೊಂಬತ್ತು ಎಪ್ಪತ್ತೆರಡು ಒನ್ ಅಪ್ ಸ್ಟಡಿ ಎಂಬತ್ತೆರಡು ಆದಮೇಲೆ ಇಲ್ಲಿ ಈ ಕಡೆ ಬರ್ಬೇಕು. ಮೂರು ಮನೆ ತೆಳಗೆ ಬಂದು ನಾಲ್ಕನೇ ಮಾರ್ಕೆಟಲ್ಲಿ ಎಂಬತ್ತೆರಡು ಕೊಂಡೌನ್ ಒನ್ ಬಿದ್ದಿರುತ್ತೆ. ಎಪ್ಪತ್ತೊಂದು, ಎಂಬತ್ತೆರಡು ಕೊಂಡೌನು ಎಪ್ಪತ್ತೊಂದು ಇರುತ್ತೆ. ಇನ್ನು ಕೊನೆ ಸೆಟ್ಟಿಗೆ ಬಂದಾಗ ನಾವು ನಾಲ್ಕೈದು ಇಪ್ಪತ್ತು, ಒನ್ ಅಪ್ ಸ್ಟಡಿ ಮೂವತ್ತು, ಕೊನೆ ಸೆಟ್ಟಿಗೆ ಬಂದಾಗ ಐದು ನಾಲ್ಕು ಇಪ್ಪತ್ತು, ಒನ್ ಅಪ್ ಸ್ಟಡಿ ಮೂವತ್ತು, ಒಂದು ಎರಡು ಮೂರು ಮನೆ ಬಂದರೆ ಇಲ್ಲಿ ಇದು ಕೊಂಡೌನ್ ಒನ್ ಡೌನ್ ಅಂತ ಇಪ್ಪತ್ತೊಂಬತ್ತು ಬರುತ್ತೆ. ಅಥವಾ ಫುಲ್ ಅಂತಂದು ನಾವು ಎಪ್ಪತ್ನಾಲ್ಕು ಆಡ್ಬೋದು. ಬುಧವಾರ ಬುಧವಾರಕ್ಕೆ ಮೂವತ್ತಕ್ಕೆ ಒನ್ ಡೌನ್ ಒನ್ ಡೌನ್ ಅಂತ ಇಪ್ಪತ್ತೊಂಬತ್ತು ಬರಬೇಕು. ಓಕೆ ಫ್ರೆಂಡ್ಸ್, ಈ ಗೇಮ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ video ದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.